ಮಗ, ಎಲ್ಲೋಯ್ತು ನಿಮ್ಮ ಅತ್ತೆ? ನಿನ್ನ ಆದ್ನಿ ಯಾರು ಕಾಣ್ತೇನೆ ಇಲ್ವಲ್ಲ?
ಪದ್ಮ ಊರ್ಗೆ ಹೊರ್ಟ್ ಬರ್ತೀನಿ ಅಂತ ಹೋದ್ಲು. ಅತ್ತೆ ಎಲ್ಲೋ ಅತ್ತಾಗ ಹೋಗಿರ್ಬೇಕು. ಊಟ ಮಾಡಪ್ಪ, ಅಕ್ಕವ್ರ ಮನೆಯಿಂದ ನಾಷ್ಟ ಮಾಡ್ಕೊ ಬಂದಾರೆ.
ಅಯ್ಯೋ, ಅವತ್ತಿಂದನೂ ಇಡ್ಲಿ ಬಾತು ಇಡ್ಲಿ ಬಾತು ಅಂದ್ಕೊಂಡು ಅವರು ಇವರು ಕೊಟ್ಟಿರೋದನ್ನ ಉಂಡು ಉಂಡು ಬೇಜಾರಾದಂಗೆ ಆಗಿತ್ತಾ. ಅದಕ್ಕೆ ಸೋಬಿತ್ತನ ಮನೆಗೆ ಹೋಗಿ ಒಂದಿಷ್ಟೇ ಇಷ್ಟ ರಾತ್ರದೇನೋ ಅದೇ ಅಂಥದ್ದು ಸಾರು ಮಾಡಿದ್ಲಂತೆ ಕಣವ. ಒಂದು ಹೆಸ್ರು ನನಗೆ ಒಂದಿಷ್ಟು ಆ ಥರ ಹಿಟ್ಟು ಮಾಡಿಕೊಡವ ಅನ್ನ ಉಯ್ ಕೊಟ್ಲು. ಒಂದಿಷ್ಟು ಗಾತ್ರಕ್ಕೆ ಹಿಟ್ಟು ಉಣ್ಕೊಂಡು ಬಂದೆ.
ಹಿಟ್ ಮಾಡಿದ್ಲ? ನಾನೊಂಚೂರು ಉಣ್ಬೇಕಾಗಿತ್ತು.
ಮಾಡಿದ್ಲಲ್ಲ, ಉಂಡ್ಬಿಟ್ಟು ಬರುವೆ ಒಂಚೂರ.
ಉಂಡ್ಬಿಟ್ಟೆ, ಬಾತ್ ಮಾಡ್ಕೊ ಬಂದಿದ್ಲು ಕೆಂಪಿ, ಅದನ್ನು ಉಂಡ್ಬಿಟ್ಟೆ ಕಣ್ರಿ. ಇಲ್ಲಾಂದ್ರೆ ಊಟ ಮಾಡಿ ಬರೋನು. ನಾಳೆ ಕರೆ ಒಂಚೂರು ಉಪ್ಪೆಸರು ಮಾಡ್ಸ್ಕೊಂಡು ಸಂಜೆ ಮೇಲಾರೆ ಹೋಗಿ ಒಂಚೂರು ಉಂಡ್ಬಿಟ್ಟು ಬರ್ತೀನಿ. ಏನು ಎಲ್ಲರೂ ಎತ್ತಾಗೆ ಬರೀ ಬಾತು ಇಡ್ಲಿ, ಬಾತು ಇಡ್ಲಿ. ಅಯ್ಯೋ, ಉಂಡು ತಿಂದು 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 ಬೆಪ್ಪಾದಂಗೆ ಆಗದಕ್ಕಂತ ಹೋಗತ್ತಾಗೆ. ಕರ್ಮ ಅತ್ತಾಗೆ ಅದೇನೋ ಕಾಣಕತ್ತೆ. ಹಣೆ ಬರ ಹಣೆ ಬರ ಸರಿ ಇಲ್ಲ ಕಣಾಕು, ಏನು ಮಾಡೋದು ಕಾಣಕತ್ತೆ ತಗೆ.
ಅದೇನು ದುಡ್ಡು ಕಾಸು ಅಂತ ಅದೇನೋ LIC ಪಲ್ IC ಅಂತ ಮಾತಾಡ್ತಿದ್ರಲ್ಲ, ಏನದು?
ಮತ್ತೆ ಇವಳು ಗಂಗೆ ಗಂಡ ಇನ್ಸೂರೆನ್ಸ್ ಮಾಡಿಸಿತಂತೆ ಇವಳ ಹೆಸ್ರಿಗೆ, ಗಂಗೆ ಹೆಸ್ರಿಗೆ. ಏನಾರೇ ಹೆಚ್ಚು ಕಮ್ಮಿ, ನನಗೆ ಹೆಚ್ಚು ಕಮ್ಮಿ ಆದ್ರೆ ದುಡ್ಡು ಬರ್ರಂಗೆ ಅಂದ್ಬಿಟ್ಟು ಮಾಡ್ಸಿತ್ತಂತೆ ಕಣ್ರಿ. 50 ಲಕ್ಷ ದುಡ್ಡ ಗಂಗೆ ಹೆಸ್ರು ಕೊಟ್ಬಿಟ್ಟು.
ಛೇ ಪಾಪ, ನನ್ನ ಅಳಿಮಯ್ಯ ಏ ಹಂಗೆ ಮುಂದೆ ಏನಾರು ಹೆಚ್ಚು ಕಮ್ಮಿ ಆದರೆ ನನ್ನ ಹೆಂಡ್ತಿಗೆ ಗತಿ ಯಾರು ಅಂತ ಏನೋ ಒಂದು ವ್ಯವಸ್ಥೆ ಮಾಡಿಬಿಟ್ಟು ಹೋಗೋದಲ್ಲ. ಏ ಅವು ಎಲ್ಲೋ ಆಯ್ತಿತ್ತಿಲ್ವೇನೋ ಕಣಾಕು, ಜೀವಕ್ಕೆ ಜೀವಕ್ಕೆ ಆಯ್ತಿತ್ತಿಲ್ವೇನೋ. ಅದಕ್ಕೆ ಇವೆಲ್ಲನೂ ಮುನ್ನೆಚ್ಚರಿಕೆ ಮಾಡಿಬಿಟ್ಟು ಹೋಗಿರೋದು. ಹ್ಞೂ, ಏನೋ ದೇವ್ರ ದಯದಿಂದ ಹೆಂಗೋ ಅಷ್ಟೋ ಇಷ್ಟೋ 6 ಕಾಸು 3 ಕಾಸು ಸಿಕ್ಕದೆ. ಈಗ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಹೋಗಿರೋದು ಬರೋಕ್ಕಿಲ್ಲ ಮಗ. ಯೋಚನೆ ಮಾಡಬೇಡ, ಧೈರ್ಯ ತಂದ್ಕೋ, ಸುಮ್ಮನಿರ.
ಯಾವ ದುಡ್ಡು ಕಾಸು ಯಾವ್ದು ಬಂದದಪ್ಪ? ಒಂದು ಪ್ರೀತಿ ವಿಶ್ವಾಸ ಅಲ್ವಪ್ಪ. ನಿಜವಾಗ್ಲೂ ಒಂಚೂರ ಒಂದು ದಿವಸನೂ ಬೈತಿತ್ತಿಲ್ಲ ಕಣಪ್ಪ ಅವರು. ಊಟ ಮಾಡ ಗಂಟವ, ಊಟ ಮಾಡು ಫಸ್ಟು ನೀನು, ಯಾವ್ದು ಹೆಂಗಾರ ಅಲ್ಲಿ ಊಟ ಮಾಡು ಊಟ ಮಾಡು ಅಂತ ಒಸಿ ಹಿಂಸೆ ಮಾಡ್ತಿತ್ತಿಲ್ಲ ಕಣಪ್ಪ, ಒಸಿ ಹಿಂಸೆ ಮಾಡ್ತಿತ್ತಿಲ್ಲ. ಊಟ ಮಾಡು ಮೊದಲು, ಟೈಮ್ ಟೈಮ್ ಊಟ ಮಾಡು, ಆರೋಗ್ಯ ಹಾಳು ಮಾಡ್ಕೋಬೇಡ, ಹಾಗೆ ಹಿಂಗೆ ಅನ್ಕೊಂಡು ಅಷ್ಟು ಆಸೆ ಮಾಡ್ತಿತ್ತಲ್ಲ. ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಒಂಥರ ಬೇಜಾರಾಯ್ತದೆ ಕಣಪ್ಪ ನನಗಂತೂ. ಒಸಿ ಬೇಜಾರಾಕಿಲ್ಲ.
ಏನು ನಮ್ಮ ಮನೆ ಬರೋಕ್ಕೆ ಹಿಂಗೆ ಆಗೋಯ್ತಲ್ಲ, ಏನು ಕರ್ಮ ಮಾಡಿದ್ದೆ ನಾನು ಅನಿಸ್ಬಿಡ್ತದೆ ಕಣಪ್ಪ ನನಗೆ. ನನಗಂತೂ ಒಸಿ ಬೇಜಾರಾಕಿದ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಲ್ಲ ಕಣಪ್ಪ.
ಏನು ಮಾಡಿಯವ್ವ, ಏನು ಮಾಡಿಯೇ? ಯಾರು ಬೇಕು ಅಂತ ಮಾಡಿದಾರ ಹಿಂಗೆ ಮಾಡಿಬಿಟ್ರಲ್ಲ ಅಂತ ಕಂಪ್ಲೇಂಟ್ ಕೊಡೋಕ್ಕೆ? ಏನೋ ಅವ್ರ ಆರೋಗ್ಯಕ್ಕಾಗಿಲ್ಲ, ಜೀವಕ್ಕೆ ಆಗಿಲ್ಲ ಕತ್ ಬಿಡವ್ವ. ಹಿಂಗೆ ಯಾವಾಗ ಆಲ್ಟ್ ಆಪ್ರೇಷನ್ ಆಯಿತು, ಆವತ್ತಿಗೆ ಇದಾಗೋಯ್ತು. ಒಯ್ಯನ್ಗೆ ಆಗಲೇ ಕೊಂಕ್ಬಿಡ್ತಕಂದ್ಬಿಡು ನಿನ್ನ ಗಂಡ.
ಅಯ್ಯೋ, ಹೆಂಗೋ ಮರ್ತ್ಕೊಂಡು ಅತ್ತಾಗೆ ತಗ ಅಡ್ಗೆನ ಆಯ್ತಲ್ಲ, ನೀನು ಬಂದು ಅದೇ ಸುದ್ದಿ ಎತ್ ಮರೆಯ. ಸುಮ್ ಕುತ್ಕೋ. ಬಸ್ರಿ ಹೆಂಗ್ ಸೋಳು ಮೊದಲೇ ಏನಾದ್ರು ಹೆಚ್ಚು ಕಮ್ಮಿ ಆದದು ಒಳ್ಳೆ ಆಡವೆ.
ನಿನಗೊಂಥರ ಸುಮಾನ. ನನಗೆ ನೆನ್ಸ್ಕೊಂಡು ನೆನ್ಸ್ಕೊಂಡು ಎಷ್ಟು ಯೋಚನೆ ಮಾಡೀನಿ ಗೊತ್ತಾ?
ಏನು ಯತ್ನೆ ಮಾಡೋದು ನೀನು? ಏನು ಯತ್ನೆ ಮಾಡೋದು ನೀನು? ಏನು ಯತ್ನೆ ಮಾಡಿದಿ ನೀನು? ಹೊಸಿ ಯತ್ನೆ ಮಾಡಿಲ್ಲ ಕಣಪ್ಪ ನೀನು. ಯತ್ನೆ ಮಾಡಿರೋದಕ್ಕೆ ನನ್ನ ಮಗಳು ಹುಟ್ಟಿರೋದು ಹೇಳ್ದಾನೆ ನನಗೆ ಮುಚ್ಚಿಟ್ಟು ಹಿಂಗೆ ಎಣ್ಣೆ ಸಂಬಂಧ ಕಾಯಬೇಕು ಅನ್ನೋದು ಏನಿತ್ತು? ಮಾಡೋನು ಎಲ್ಲರೂ ಒಳ್ಳೆ ಕಡೆ ನೋಡಿ ಮಾಡ್ಬೋದಾಗಿತ್ತು, ಹೇಳ್ಬೇಕಾಗಿತ್ತು ನೀನು. ಯಾಕೆ ಹೇಳ್ನಿಲ್ಲ ನೀನು?
ಈಗ ಹಿಂದ್ಲು ಮುಂದ್ಲದು ಯಾಕೆ ತಡಿಯೇ? ಈಗಲೇ ಮನ್ಸಿಗೆ ಭಾಳ ನೊಂದು ಬಿಟ್ಟದೆ ಮನಸ್ಸು. ಇನ್ನೂ ಜಾಸ್ತಿ ನೋಯಿಸ್ಬೇಡ, ಸುಮ್ಕಿರು ತೊಡಗಲ್ ಮುಂಡೆ. ನನ್ನ ಯಾಕೆ ಹಿಂಗೆ ಗೋಳ್ ತಿಂದೀಯ ನೀನು?
ಟೀಕಾ ಮುಚ್ಕೊಂಡು ಎದ್ದೋಗು. ಅವೆಣ್ಣು ಹೆಂಗೋ ಅಡ್ಗೆನ್ವಾಗಿ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಹೆಂಗೋ ಕಾಲ ಕಳೀತದೆ. ಬಂದು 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 ಕೆಣಕ್ ಬೇಡ ನೀನು. ಏನು ಗಾನದಾರಿ ಕೆಲಸ ಮಾಡೀನಿ ಅಂದ್ಬಿಟ್ಟು ನಿನ್ನ ಜನ್ಮಕ್ಕೆ ಬೆಂಕಿ ಕಾಂತ ಯಾರು ಮಕ್ಕೆ ಕ್ಯಾಕು ಸುಗ್ಬಿಟ್ಟರು ಯಾವ್ಯಾವ ಬುದ್ಧಿ ಕಲಿ ನೀನು? ನೀನು ಮಾಡಿರೋ ಅನಾಚಾರಕ್ಕೆ ಹಿಂಗೆಲ್ಲ ನನ್ನ ಮಗಳಿಗೆ ಇವತ್ತು ಕಷ್ಟ ಅನುಭವಿಸ್ತಾ ಇರೋದು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಏನು ಮಾತಾಡಬೇಡ ಜಾಸ್ತಿಯಾ? ಮಾತಾಡೋದೇ ಬೇಡ ಬಿಡವ, ಆಯಿತು, ಸುಮ್ಮನೆ ಯಾಕೆ?
ಏನು ಸುಮ್ಮನೆ ಯಾಕೆ? ಏನು ಸುಮ್ಮನೆ ಯಾಕೆ? ಸುಮ್ಮನೆ ಕೇಳಕ್ ಬೇಡ, ಕುತ್ಕೊಂಡು ಇಲ್ಲಿ ಹೋಗು ಎದ್ದಿ. ಅದೇನು ನೋಡಕ್ ಬಂಗವ? ಅದಕ್ಕೆ ಅದಕ್ಕೆ ಈಗ ಬಂದವ ಸದಿ. ಹ್ಞೂ, ಅದಕ್ಕೆ ಚೆನ್ನಾಗಿದ್ದೀರಾ? ಏನ್ ಚಂದ ನಂದು. ಅಯ್ಯೋ ಸುಮ್ಮನಿರಿ, ಆಯ್ತು, ಧೈರ್ಯ ತನ್ಕಳಿ. ಯತ್ನೆ ಮಾಡ್ರು ಸರಿ ಆದದ. ಈಗ ಬಂದ ಸದಿ ಕರ್ರತೆ. ಮಾವ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವ್ನಿ ಕಣವ. ಏನು ಚಂದ, ಏನು ಚಂದ ಕಂದ.
ಸುಮ್ಮನಿರಿ ಮಾವ, ಇನ್ನೇನು ಮಾಡೋಕ್ಕಾದದ್ ಮಾವ? ಋಣ ಮುಗಿದ್ ಬತ್ತು, ಏನು ಮಾಡೋಕ್ಕಾದದ್ ಹೇಳಿ. ಎದಳ್ರದ್ಕೆ ಎದಳಿ. ಅಯ್ಯೋ ಬೇಡ ಕಣವ, ಏನು ಮಾಡಕ್ಕವ, ನನ್ನ ಅಂಬ್ರಸ್ಕೊಳಕ್ ಹೋದೆ. ಎದಳಿಗ ಎದಳಿ ಎಲ್ರದ್ಕೆ ನಡ್ರಿ, ಉಟ್ಕೊಳ್ಳಿ ನಡೀರಿ. ಹೋಗವ ಹೋಗು, ಪಾಪ ತಂದವಳೆ, ಹೋಗು ಉಟ್ಕೋಗು. ಅಯ್ಯೋ ಅದು ಬೇರೆ ತರ್ದ ನಿಂತಿತ್ತವ. ಆವತ್ತು ಅತ್ತೆ ತಂದು ಉಡ್ಸದ ಅಂದರೆ ಏನು ಒಂಥರ ಅದಾಗಿದ್ದಕ್ಕೆ ಇದ್ದಕ್ಕಿದ್ದಂಗೆ ಹೆಂಗೆ ಆಗೋಯ್ತಾರ ಅನ್ಕೊಂಡು ನಿಜವಾಗ್ಲೂ ಅಯ್ಯೋ ಯಾವ ಏನು ತಗೊಳಕ್ಕೂ ಮನ್ಸು ಬರ್ಲಿಲ್ಲ ಕಣತೆ. ಹಂಗೂ ಅವತ್ತೇ ತಗೊಂಡೋಗಿ ಉಡ್ಸು ಅಂತ ಇವರು ಹಂಗಂದ್ರೆ ನಮ್ಮ ಮಟ್ಟೆಯವರು ತಗೊಂಡೋಗಕ್ಕೆ ಅವ್ರು ಕಾಸು ಕೊಟ್ಟರು, ನನ್ನ ಕೈ ಕಾಲೇ ಓಡ್ನಿಲ್ಲ. ಮೊದಲೇ ಎಷ್ಟೊತ್ತಿಗೆ ಹೋಗಿ ನೋಡೋಣಪ್ಪ ನಂಗೆ ಆಗ್ಬಿಡ್ತು ಕಣತೆ ನನಗೆ. ಅದಕ್ಕೆ ಹಂಗೆ ಬಂದ್ಬಿಟ್ಟಿದೆ, ಇಲ್ಲಾಂದ್ರೆ ಅವತ್ತೇ ತಂದು ಉಡ್ಸೋನು. ಅಯ್ಯೋ ಏನು ಸೀರೆ ಸಂಪತ್ಕವ, ಯಾವ ಸೀರೆ ಯಾವ ರಾವಕ್ಕೆ ಏನು ಕಟ್ಕೊಂಡೇನು ಅಯ್ಯೋ ಭಗವಂತ, ಯಾಕೆ ಹಿಂಗೆ ಅನ್ಯಾಯ ಮಾಡ್ಬಿಟ್ನೋ ಕಾಣೆ ಕಣ್ ಮಗ. ನಿಜವಾಗ್ಲೂ ನನ್ನ ಮಗಳು ನೋವು ತಿಂತ ಕುಂತವಳೆ, ಏನು ಮಾಡಿಯೇ? ಅಯ್ಯೋ, ಅದಕ್ಕೆ ಹಂಗ್ತಾನೆ ಹೂವು ಕವರಲ್ಲೇ ಉಳ್ಕೊಂಡ ತತ್ತಿನ ತಡೀರಿ ಇಲ್ಲಿ. ಬಳೆ ಚಿಕ್ಕವಾದು ಅಲ್ವತ್ಕೆ? ಹ್ಞೂ, ಆಯ್ತಿಲ್ಲ ಕಣೆ ಸದಿ. ನಾನು ದೊಡ್ಡವೇ ಅನ್ಕೊಂಡು ತಕೊಂಡೆ ಕಣದ್ಕೆ, ಆಗ್ಬೋದೇನೋ ಅಂತ ನನ್ನ ಅಳ್ತಕ್ಕೆ ತಕೊಂಡೆ. ಹ್ಞೂ, ನಿಮ್ಗೆ ಆಯ್ಕಿಲ್ಲ ಕಂದ್ಬಿಡಿ. ಅಯ್ಯೋ, ಯಾವ್ದು ಕಟ್ಕೊಂಡು ಏನು ಸುಮ್ಕಿರಿ ಸದಿ. ಚಿನ್ನ ರತ್ನ ನಾನು ಒಡವೆನೇ ಹೋದ್ಮೇಲೆ ನನಗೆ ಇನ್ಯಾವ್ದು ಕಟ್ಕೊಂಡು ಏನು? ಏನು ಮಾಡಂಗಿದ್ದದಕ್ಕೆ? ಏನು ಮಾಡಂಗಿದ್ದದು ಹೇಳಿ. ಯಾರು ಬೇಕು ಅಂತ ಮಾಡಿರೋ ಕೆಲಸ ಇದು. ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ. ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣವ. ಆಮೇಲೆ ಈಗ ವಿಷಯ ಗೊತ್ತಾಯ್ತು ಕಣಕ್ಕೆ. ಅದೇನೋ ಹಾಸ್ಪಿಟ್ಲ್ ತೋರ್ಸೋರಂತಲ್ಲ, ಪ್ರೆಗ್ನೆಂಟು ಅಂದ್ರಂತೆ. ಅದಕ್ಕೆ ಹಂಗೆ ಅಂತಿತ್ತು ಫೋನ್ ಮಾಡಿದಾಗ. ಹ್ಞೂ ಕಣವ, ಹ್ಞೂ, ಪ್ರೆಗ್ನೆಂಟು ಅಂತ ಹೇಳವ್ರೆ. ಹೆಂಗೋ ಬಿಡೋದಕ್ಕೆ, ಹೆಂಗೋ ಒಳ್ಳೇದಾಯ್ತಲ್ಲ. ಏನು ಈಗ ಇತ್ತಾಗ ಮಕ್ಕಳು ಇಲ್ಲ, ಏನೂ ಇಲ್ಲ, ಎಂತೂ ಇಲ್ಲ ಪಾಪ ಅನ್ಕೊಂಡು ಅದನ್ನೇ ಯೋಚನೆ ಮಾಡ್ಕೊಂಡು ಅಷ್ಟನ್ನೇ ಮಾತಾಡ್ದು. ಒಸಿ ಬೇಜಾರಾಗಿತ್ತಿಲ್ಲ ನನಗಂತುವೆ. ಏನೋ ಎಂತೋ ತೆಗೆತು ಒಂದು ಮಗನೂ ಆಗ್ನಿವಲ್ಲ, ಏನು ಇಲ್ವಲ್ಲ ಪಾಪ, ಹಂಗೆ ಹಿಂಗೆ ಅಂತ ಬೇಜಾರಾಯ್ತಿತ್ತು. ದೇವ್ರ ದಯದಿಂದ ಹೆಂಗೋ ಆ ಭಗವಂತನ ದಯಿಂದ ಒಳ್ಳೇದಾಗದೆ ಸುಮ್ಕಿರಿ. ಹುಟ್ಟು ಶಿವ ಹುಲ್ಲು ನೀರು ಕೊಡ್ದಾನೆ ಸಾಯ್ಸಕ್ಕಿಲ್ಲ, ಏನಾರು ಒಂದು ದಾರಿ ತೋರ್ತಾನೆ. ಏನು ಯೋಚನೆ ಮಾಡಬೇಡಿ ಕನತ್ಕೆ ನೀವು, ಸುಮ್ಮನಿರಿ ನೀವು ನೆಮ್ಮದಿಯಾಗಿ. ಏನೋ ಕಾಣೆ ಕಣ್ ಮಗ, ಏನೋ ನಿಜವಾಗ್ಲೂ ನನಗೆ ಮಗ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ ಮಗ. ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ, ತಲೆನೇ ಓಡ್ತಾರ ನನಗೆ. ತಗೆ ಹೋಗತ್ತಗೆ. ಆಯಿತು, ಸುಮ್ಮನಿರೋದಕ್ಕೆ ತಲೆಗೆಡ್ಸ್ಕೊಬೇಡಿ. ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದಲ್ಲಿ. ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ. ನೀವು ಹೊತ್ಕೊಂಡು ಬೇಜಾರು ಮಾಡ್ಕೊ ಕೂತ್ಕೊಂಡ್ರೆ ಅತ್ತೆ ಮಾವಂಗೆ ಧೈರ್ಯ ಯಾರು ಹೇಳಾರದಕ್ಕೆ? ನೀವು ಧೈರ್ಯ ತಕೊಳ್ಳಿ ಈಗ, ಏನು ಯೋಚನೆ ಮಾಡಬೇಡಿ. ಅಯ್ಯೋ, ಏನು ಧೈರ್ಯ ತಕೊಳ್ಳೋದು ಏನೋ ಕಾಣೆ ಕಣವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.